ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಮೇಷ ರಾಶಿಯವರ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ಸೊ ನಾನು ಟ್ಯಾರೋ ರೀಡ್ ಮತ್ತು Astrology ಚಾರ್ಟ್ ಮುಖಾಂತರ ರೀಡನ್ನ ಮಾಡ್ತಾ ಇದ್ದೀನಿ. ಸೊ ಡಿಸ್ಟರ್ಬೆನ್ಸ್ ಇದ್ದರೆ ಕ್ಷಮಿಸಿ ನನ್ನನ್ನು, ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇಲ್ಲಿ ಪಕ್ಕದಲ್ಲಿ. ಮೇಷರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಫೋರ್ ಆಫ್ ಸಾರ್ಡ್ಸ್ ಬಂದಿದೆ. ಲೈಕ್ ನಿಮ್ಮ ಚಾರ್ಟ್ ಕೂಡ ಇದೆ. ಸೊ ಲೈಕ್ ಆಫ್ಟರ್ ಮಾರ್ಚ್ ಸಾಡೆ ಸಾತಿ ನಿಮಗೆ ಪ್ರೆಸೆನ್ಸ್ ಅನುಭವ ಆಗುತ್ತೆ. ಸಾಡೆ ಸ್ಟಾ ಸಾತಿ ಸ್ಟಾರ್ಟ್ ಆಗೋದು ಅಲ್ಲಿವರೆಗೂ ಚೆನ್ನಾಗಿದೆ ಅಂತ ಹೇಳ್ತೀನಿ. ಯಾವಾಗಲೂ ಶನಿ ನಿಮ್ಮ ರಾಶಿಲಿ ಕಾಲಿಟ್ಟ ಮೇಲೆ ಕಾಲಿಟ್ಟ ತಕ್ಷಣ ನಿಮಗೆ ಕೆಟ್ಟದ್ದು ಮಾಡಲ್ಲ, ಕಾಲಿಟ್ಟ ತಕ್ಷಣ ನಿಮ್ಗೆ ಹಾರ್ಡ್ಶಿಪ್ ಕೊಡಲ್ಲ ಅಂತ ಹೇಳ್ತೀನಿ ನಾನು. ಸೊ ಹಾರ್ಡ್ ವರ್ಕ್ ಬೇಕಾಗುತ್ತೆ ಅಂತ ಹೇಳ್ತೀನಿ ನಾನು. ಸ್ವಲ್ಪ ಮೆಹನತ್ ಅಂತ ಹೇಳ್ತೀವಿ, ಜಾಸ್ತಿ ಹಾರ್ಡ್ ವರ್ಕ್ ಮಾಡ್ಬೋದು. ಲೈಕ್ ಏನು ಹೇಳ್ತೀವಿ, ಕಷ್ಟಪಟ್ಟು ಪ್ರಯತ್ನ ಜಾಸ್ತಿ ಬೇಕು. ಶನಿ ನಿಮ್ಮಿಂದ ಜಾಸ್ತಿ ಕೆಲಸನ ಮಾಡಿಸ್ಕೊಳ್ತಾನೆ ಅಂತ ಹೇಳ್ಬೋದು. ಸೊ ನಿಮ್ಮದು ಫೈನಾನ್ಷಿಯಲ್ ಗೋಲ್ಸ್ ಇರ್ಬೋದು, ಸೋಷಲ್ ಗೋಲ್ಸ್ ಇರ್ಬೋದು, ಏನಾದರೂ ಇದ್ದರೂ ಕೂಡ ನೀವು ನವೆಂಬರ್ ಟ್ವೆಂಟಿ ಫೈವ್ವರೆಗೂ ಈ ವರ್ಷ ನಿಮಗೇನು ಶನಿ ಪ್ರಭಾವ ಅಷ್ಟೊಂದಾಗಿರೋದೇ ಇಲ್ಲ, ಅಲ್ಲಿವರೆಗೂ ಮುಗಿಸ್ಕೊಂಬಿಡಿ. ಸೊ ಎಷ್ಟಾಗುತ್ತೆ ಅಷ್ಟು ನೀವು ಫೈನಾನ್ಷಿಯಲಿ ಸೇಫ್ ಆಗಿರಿ, ಸೆಕ್ಯೂರ್ ಆಗಿರಿ ಅಂತ ಹೇಳ್ತೀನಿ. ಸೊ ಹೆಲ್ತ್ ಇಶ್ಯೂಸ್ ಕೂಡ ನಿಮಗೆ ಅಂತ ಬರಲ್ಲ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ, ನಿಮ್ಮ ಫಾದರ್ ಮದರ್ಗೆ ಹೆಲ್ತ್ ಪ್ರಾಬ್ಲಮ್ಸ್ ಬರ್ಬೋದು. ಸೊ ಹೆಲ್ತ್ ಇಶ್ಯೂಸಲ್ಲಿ ನಾನು ಹೇಳ್ತೀನಿ, ನಿಮಗೂ ಕೂಡ ಸಣ್ಣ ಪುಟ್ಟ ಪ್ರಾಬ್ಲಮ್ ಬರುತ್ತೆ. ಫ್ಯಾಮ್ಲಿ ಮೆಂಬರ್ಸ್ ಹೆಲ್ತ್ ಬಗ್ಗೆ ಹುಷಾರಾಗಿರಿ ಅಂತ ಹೇಳ್ತಾ ಇದ್ದೀನಿ ನಾನು. ಲೈಕ್ ನೀವು ಓದ್ತೀರಾ, ಸ್ಟೂಡೆಂಟ್ಸ್ ಇದ್ದರೆ ಅನ್ ಹೇಳೋದೇನೆಂದರೆ, ಸೊ ಈ ವರ್ಷ ನಾನು ಹೇಳೋದೇನೆಂದರೆ ಅಷ್ಟೊಂದು ಪ್ರಭಾವ ಇರಲ್ಲ ನಿಮಗೆ. ಏನಾದರೂ ಇದ್ದರೆ ಈ ವರ್ಷದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ನೀವು ಮುಂದಿನ ವರ್ಷ ಕೊಡ್ತೀನಿ, ನೆಕ್ಸ್ಟ್ ಇಯರ್ ಕೊಡ್ತೀನಿ ಅಂದರೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾರ್ಡ್ ವರ್ಕ್ ಮಾಡಿ, ಸೊ ಓದಿ ನಿಮ್ಮ ಗೋಲ್ನ ನೀವು ಕ್ಲಿಯರ್ ಮಾಡ್ಕೊಳ್ಬೋದು, ಅದಕ್ಕೆ ಯಾವುದೇ ಸಮ ಸಮಸ್ಯೆ ಇಲ್ಲ. ಸ್ಟೂಡೆಂಟ್ಸ್ಗಳಿಗೆ ಚೆನ್ನಾಗೇ ಇದೆ ಅಂತ ಹೇಳ್ತೀನಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ, ಹೈಯರ್ ಸ್ಟಡೀಸ್ಗೆ, ಸೊ ಎಲ್ಲದಕ್ಕೂ ಚೆನ್ನಾಗಿದೆ ಅಂತ ಹೇಳ್ತೀನಿ. ನೀವು ಕೆಲಸ ಮಾಡೋರಿಗೆ, ಬಿಸ್ನೆಸ್ ಮಾಡೋರಿಗೆ ಸ್ವಲ್ಪ ಕೆಲಸದಲ್ಲಿ ಕಿರಿಕಿರಿ ಆಗ್ಬೋದು, ಮಿಸ್ ಮ್ಯಾಚ್ ಆಗ್ಬೋದು ಒಪಿನಿಯನ್ಸ್ ಅಂತ ಹೇಳ್ತೀವಿ. ಸೊ ಜೂನ್ ಜುಲೈಯಲ್ಲಿ ಪ್ರಮೋಷನ್ ಕೂಡ ಆಗುತ್ತೆ ನಿಮಗೆ. ಸೊ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡೋರಿಗೂ ಚೆನ್ನಾಗಿದೆ, ಬಿಸ್ನೆಸ್ ಮಾಡೋರಿಗೆ ಅಂತ ಹೇಳ್ತೀವಿ. ಲೈಕ್ ಚಾಲೆಂಜಸ್ ಬರುತ್ತೆ ಸ್ವಲ್ಪ. ಜಾಬ್ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಸ್ವಲ್ಪ ಯೋಚನೆ ಮಾಡಿ ಅಂತ ಅಂದ್ಕೊಳ್ತೀನಿ. ಒಳ್ಳೆ ಜಾಬ್ ಸಿಗೋದು ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಕೂಡ ಹೇಳ್ತಾ ಇದ್ದೀನಿ. ಈ ಕನ್ಸ್ಟ್ರಕ್ಷನ್ ಬಿಸ್ನೆಸ್ಸಲ್ಲಿರೋರಿಗೆ ಚೆನ್ನಾಗಿದೆ ಅಂತ ಹೇಳ್ತೀವಿ ನಾವು. ಲೈಕ್ ಲವ್ ಲೈಫ್ ಬಗ್ಗೆ ಹೇಳೋದಾದ್ರೂ ಚೆನ್ನಾಗಿದೆ ಅಂತಲೇ ಹೇಳೋದು ನಾನು.
ಮದುವೆ ಯೋಗ ಇದೆ. ಸೊ ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ, ಹೊಸ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರುತ್ತೆ. ಲವ್ ಲೈಫ್ ಬಗ್ಗೆ ಡೀಟೇಲಾಗಿ ರೀಡಿಂಗ್ನ ನಾನು ಮಾಡ್ತೀನಿ. ಸೊ ಇದು ನಿಮ್ಮ ಚಾರ್ಟಲ್ಲಿ ಶೋ ಆಗ್ತಾ ಇರೋದನ್ನು ನಾನು ಹೇಳಿದೆ ಇವಾಗ. ಸೊ ಕಾರ್ಡ್ ಏನು ಹೇಳುತ್ತೆ ಅಂದರೆ ಫೋರ್ ಆಫ್ ವಾಟ್ಸ್, ನಿಮ್ಮ ನಿದ್ದೆ ಹಾಳಾಗ್ಬೋದು, ನಿದ್ದೆ ಬರದೇ ಇರ್ಬೋದು, ಸಮಥಿಂಗ್ ಏನೋ ಓವರ್ ಥಿಂಕಿಂಗ್ ಹೇಳ್ತೀನಿ. ಫ್ಯಾಮ್ಲಿಯಲ್ಲಿ ಯಾರ್ದಾದ್ರೂ ಆರೋಗ್ಯ ಸರಿ ಇಲ್ಲ, ಫ್ಯಾಮ್ಲಿ ಬಗ್ಗೆ ಮಧ್ಯೆನೇ ಜಗಳಗಳಾಗೋದು, ಸೊ ಆ ಥರದಿಂದ ನಿಮ್ಮ ನಿದ್ದೆ ಹಾಳಾಗ್ಬೋದು. ಸೆಕೆಂಡ್ ಕಾರ್ಡ್ ನನಗೆ ಫೈವ್ ಆಫ್ ಸೋರ್ಡ್ಸ್ ಬಂದಿದೆ, ತುಂಬ ಸೋರ್ಡ್ಸ್ ಕಾರ್ಡ್ ಬಂದಿದೆ. ಥರ್ಡ್ ಕಾರ್ಡ್ ನನಗೆ ಸೆವೆನ್ ಆಫ್ ಸೋರ್ಡ್ಸ್ ಕಂಟಿನ್ಯೂಸ್ ಆಗಿ. This is a indication of three of swords ಅಂತ ಹೇಳ್ತೀವಿ. ಏನಾದರೂ ನಮಗೆ ಏನಾದರೂ ಕೆಟ್ಟದ್ದಾಗುತ್ತೆ ಅನ್ನೋದಕ್ಕೆ ಇಂಡಿಕೇಷನ್ ಅಂತ ಹೇಳ್ತೀನಿ. ಸಣ್ಣ ಪುಟ್ಟ ಆಕ್ಸಿಡೆಂಟ್ಸ್ ಆಗ್ಬೋದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ, ಕೇರ್ಫುಲ್ ಆಗಿರಿ. ಚಾರ್ಟ್ಸ್ ಹೇಳ್ತಾ ಇಲ್ಲ, ಇದು ನಿಮ್ಮದು Astrology ಚಾರ್ಟ್ ಹೇಳ್ತಾ ಇಲ್ಲ. ನೀವು ಟ್ಯಾರೋ ಕಾರ್ಡ್ನ ನಂಬರ್ ಆಗಿದ್ದರೆ ಅದನ್ನು ತೊಗೊಳ್ಬೋದು, ಅದು ಹೇಳ್ತಾ ಇದೆ ನನಗೆ, ಹೇಳ್ತಾ ಇದ್ದೀನಿ, ಕೇರ್ಫುಲ್ ಆಗಿರಿ. ಆಲ್ರೆಡಿ ಏನಾದರೂ ಎಲ್ಬೋ ಸಮಥಿಂಗ್ ಕೈ ಕಾಲು ಆಲ್ರೆಡಿ ಡಿಸೆಂಬರಲ್ಲೇ ನಿಮಗೆ ನವೆಂಬರಲ್ಲೇ ಆಗಿರ್ಬೋದು ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ. ಸೊ ಸಮಥಿಂಗ್ ಜೂನ್ ಜುಲೈಲಿ ಬಾಡಿ ಕನ್ಸರ್ನಿಂಗ್ ಅಂತ ಹೇಳ್ತೀನಿ. ನಿಮ್ಮ ಬಗ್ಗೆ ನೀವು, ನಿಮ್ಮ ದೇಹದ ಬಗ್ಗೆ ನೀವು ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತ ನಾನು ಹೇಳ್ಬೋದು. ಸೊ ಬಿಸ್ನೆಸ್ ಮಾಡೋರಿಗೆ ಅಷ್ಟೇ, ಸಮಥಿಂಗ್ ಯಾರಾದರೂ ನಿಮಗೆ ಮೋಸ ಮಾಡ್ಬೋದು, ಡಬಲ್ ರೇಟಿಗೆ ನಾನು ಇದನ್ನು ಮಾರಿಕೊಡ್ತೀನಿ ಪಾರ್ಟ್ನರ್ಶಿಪ್ ಅಂತ ಹೇಳಿ. ಕೊನೆ ಕೊನೆಗೆ ಈ ವರ್ಷ ಕೊನೆ ಕೊನೆಗೆ ಮೋಸ, ಫೈವ್ ಆಫ್ ಸೋರ್ಡ್ಸ್ ಮೋಸನ ರೀಪ್ರೆಸೆಂಟ್ ಮಾಡುತ್ತೆ. ಫೈವ್ ಆಫ್ ಸೋರ್ಡ್ಸ್ ಲೈಕ್ ನಿಮ್ಮ ನಿಮ್ಮ ಮಧ್ಯೆನೇ ತಂದಾಕೋದು ಅಂತ ಹೇಳ್ತೀನಿ. ಆ ಥರ ವ್ಯಕ್ತಿಗಳು ಜಾಸ್ತಿ, ಶತ್ರು ಜಾಸ್ತಿ ಆಗುವಂಥ ಚಾನ್ಸಸ್ ಇದೆ ಈ ವರ್ಷ ಕೊನೆಯಲ್ಲಿ ಅಂತ ನಾನು ಹೇಳ್ತೀನಿ. ಸೊ ಏನೇ ಮಾಡಿ, ನೀವು ಸ್ಟೂಡೆಂಟ್ಸ್ ಆಗಿದ್ದರೂ ಕೂಡ ಅಷ್ಟೇ, ಏನೇ ಆಗಿರಿ ಯಾರನ್ನೂ ಅತಿಯಾಗಿ ನಂಬಬೇಡಿ. ಇನ್ನರ್ ಥಾಟ್ಸ್, ನೀವು ಯಾರ ಬಗ್ಗೆ ಏನಾದರೂ ಗಾಸಿಪಿಂಗ್ ಅಂತ ಹೇಳ್ಕೊಳ್ಬೇಡಿ, ಅವ್ರ ಬಗ್ಗೆ ಕೆಟ್ಟದ್ದು ಇವ್ರ ಬಗ್ಗೆ ಕೆಟ್ಟದ್ದು ಅಂತಲ್ಲ. ಏನೋ ನಿಮ್ಮ ಮನಸ್ಸಲ್ಲಿ ಇರೋದನ್ನು ಹೇಳ್ಕೋಕೆ ಟ್ರೈ ಮಾಡ್ತೀರಾ, ಅದು ದೊಡ್ಡದಾಗೋ ಚಾನ್ಸಸ್ ಇದೆ. ಅದೇ ದೊಡ್ಡದಾಗಿ ಒಂದು ಬ್ಲಾಕೇಜಸ್ ಥರ ಕ್ರಿಯೇಟ್ ಆಗಿ ಆಗ್ಬೋದು ನಿಮ್ಮ ಲೈಫಲ್ಲಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಲೈಕ್ ಸಮಥಿಂಗ್ ಬೋನ್ ಡೆನ್ಸಿಟಿ ಥರ ಏನೋ ಒಂಥರ ಕೈಕಾಲಲ್ಲಿ ನೋವು ಬರ್ಬೋದು, ಕಾಲಲ್ಲಿ ಅಂತ ಕೂಡ ಮೇಜರಾಗಿ ಹೇಳ್ತಾ ಇದ್ದೀನಿ. ಬೋನಿಗೆ ಫ್ರ್ಯಾಕ್ಚರ್ ಕೂಡ ಆಗ್ಬೋದು. ನನ್ನ ಕಾರ್ಡಲ್ಲಿ ಬೋನ್ಸ್ ಪ್ರಾಬ್ಲಮ್ ಅಂತ ಶೋ ಆಗ್ತಾ ಇದೆ. ಅದ್ರದ್ದು ಯಾವುದಾದ್ರೂ ಪ್ರಾಬ್ಲಮ್ಸ್ ನೀವು ತೊಗೊಳ್ಬೋದು. ನಾನು ಡಾಕ್ಟ್ರಲ್ಲ, ಯಾವ ಥರ ಪ್ರಾಬ್ಲಮ್ಸ್ ಬರುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಏನು ಚಾನಲಿಂಗ್ ಆಗ್ತಾಯಿದೆ ಅದು ಅಷ್ಟನ್ನೇ ನಾನು ಹೇಳ್ತಾ ಇದ್ದೀನಿ. ಪರ್ಟಿಕ್ಯುಲರ್ಲಿ ನಾನು ಏನು ಹೇಳ್ತೀನಿ ಅಂದರೆ, ಸ್ವಲ್ಪ ನೀವು ಫಿಫ್ಟೀನ್ತ್ ಏನೋ ಒಂಥರ ಮೇ ಆದಮೇಲೆ ನಿಮಗೆ ಸ್ವಲ್ಪ ಮ್ಯಾರೇಜಲ್ಲಿ ಫಿಫ್ಟೀನ್ತ್ ಮೇ ಆದಮೇಲೆ ನಿಮ್ಮ ಮ್ಯಾರೇಜ್ ರಿಲೇಷನ್ಶಿಪ್ಪಲ್ಲೂ ಸ್ವಲ್ಪ ಜಗಳಗಳು, ಕಾನ್ಫ್ಲಿಕ್ಟ್ ಸ್ಟಾರ್ಟ್ ಆಗ್ಬೋದು. ಪೇಷನ್ಸ್ ತುಂಬ ಮುಖ್ಯ ಆಗುತ್ತೆ ಅಂತ ಹೇಳ್ತೀನಿ. ತಾಳ್ಮೆಯಿಂದ ಇರಿ ಅಂತ ಹೇಳ್ತೀನಿ. ಈ ವರ್ಷನೇ ಅಂತ ಹೇಳಲ್ಲ, ಮುಂದೆ ಬರೋ ವರ್ಷಗಳಲ್ಲೂ ನಾನು ಅಷ್ಟೇ ಹೇಳ್ತೀನಿ. ಏನಾದರೂ ನೀವು ಫೈನಾನ್ಷಿಯಲಿ ಸೆಕ್ಯೂರ್ ಆಗೋದಿದ್ದರೆ ಸೆಕ್ಯೂರ್ ಆಗಿಬಿಡಿ. ಮನೆ ಕಟ್ತಾಯಿದ್ರೆ ಈ ವರ್ಷ ಮುಗಿಸ್ಕೊಂಡು ಬಿಡಿ. ಹೈಯರ್ ಸ್ಟಡೀಸ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಈ ವರ್ಷ ಹೋಗ್ಬಿಟ್ಟು ಆ ಕೆಲಸನ ಮಾಡ್ಕೊಂಡು ಬಿಡಿ ಅಂತ ಹೇಳ್ತೀನಿ. ಏನೇನಿದೆ ಅದನ್ನು ಮಾಡ್ಕೊಂಡು ಬಿಡಿ ಅಂತ. Thank you.